ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದು ಒಂದು ವರ್ಷ ಆಗ್ಬಿಡ್ತಾ ಅಂತ ಅನಿಸ್ತಾ ಇದೆ. ಕಾರಣ ಇಷ್ಟನೇ, ಆಲ್ರೆಡಿ ಸೀಸನ್ ಹನ್ನೆರಡ ಹೋಸ್ಟ್ ಯಾರು, ನಿರೂಪಣೆ ಯಾರು ಮಾಡ್ತಾರೆ ಅಂತೇಳಿ ನ್ಯೂಸ್ ಎಲ್ಲ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಾ ಇದೆ. ಇಲ್ಲಿ ಕಾರಣ ಏನ್ ಗೊತ್ತಾ, ಲಾಸ್ಟ್ ಸೀಸನ್ ಅಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಹನ್ನೊಂದನೇ ಸೀಸನ್ಗೆ ಹೋಸ್ಟ್ ಯಾರು ಹೊಸಬ್ರ ಅಂತೇಳಿ ಅದನ್ನೇ ವೈರಲ್ ಮಾಡಿದ್ರು. ಆದ್ರೆ ಕಿಚ್ಚ ಸಾರೇ ಮಾಡಿದ್ರು. ಅದಾದ್ಮೇಲೆ ಮಧ್ಯದಲ್ಲೇನೆ ಕಿಚ್ಚ ಸಾರು ಒಂದು ಟ್ವೀಟ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತಾರೆ, ನಾನು ಬಿಗ್ ಬಾಸ್ ಸೀಸನ್ ಹನ್ನೊಂದು ಇದೇ ಕೊನೆ ಒಂದು ಸೀಸನ್ ಆಗಿರುತ್ತೆ, ಮತ್ತೆ ಮುಂದೆ ನಿರೂಪಣೆ ಮಾಡಲ್ಲ, ಹೋಸ್ಟ್ ಮಾಡಲ್ಲ ಅಂತೇಳಿ ಅವರು ಒಂದು ಟ್ವೀಟ್ ಮಾಡ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತಾರೆ. ಆದ ಕಾರಣ ಎಲ್ಲರ ಒಂದು ಮನ್ಸಲ್ಲಿ ಏನಿತ್ತು, ಓ ಮುಂದಿನ ವರ್ಷ ಆದ್ರೆ ಕಿಚ್ಚ ಸಾರ್ ಇರಲ್ಲ, ಅವರ ಪ್ಲೇಸ್ಗೆ ಬರೋದು ಯಾರಪ್ಪ ಅಂತ ಎಲ್ಲರಲ್ಲೂ ಕನ್ಫ್ಯೂಷನ್ ಇತ್ತು. ಅದಾದ್ಮೇಲೆ ಕೆಲವೆಲ್ಲ ಇಂಟರ್ವ್ಯೂಸ್ ಆಗ್ತವೆ. ಕಾರಣ ಏನಂತ, ಆ ಕಲರ್ಸ್ ಕನ್ನಡ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಆ ಬಿಗ್ ಬಾಸ್ ಒಂದು ಡೈರೆಕ್ಟರ್ ಆಗಿರ್ಬೋದು, ಅವರೆಲ್ಲ ಒಂದು ಇಂಟರ್ವ್ಯೂ ಕೊಡ್ತಾರೆ. ಏನಂತ, ಕಿಚ್ಚ ಸಾರು ಬರಲ್ಲ ಅಂತೆಲ್ಲ ಟ್ವೀಟ್ ಮಾಡಿದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಪೋಸ್ಟ್ ಮಾಡಿದ್ದಾರೆ, ಮತ್ತೆ ಮುಂದಿನ ಸೀಸನ್ ಯಾರು ಬರ್ತಾರೆ ಅಂತ ಅವ್ರನ್ನ ಪ್ರಶ್ನೆ ಮಾಡಿದಾಗ ಕಲರ್ಸ್ ಕನ್ನಡ ಅವ್ರು ಹೇಳೋದೇನಂದ್ರೆ, ಮುಂದಿನ ಸೀಸನ್ ಕೂಡ ಕಿಚ್ಚ ಸಾರ ಇರ್ತಾರೆ, ಸುದೀಪ್ ಅವರೇ ಬರ್ತಾರೆ, ಅವರೇ ಹನ್ನೆರಡನೇ ಸೀಸನ್ ಹೋಸ್ಟ್ ಮಾಡ್ತಾರೆ, ನಿರೂಪಣೆ ಮಾಡ್ತಾರೆ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಕಿಚ್ಚ ಸಾರ ಟ್ವೀಟ್ ಮಾಡಿದ್ಮೇಲೂ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ಮೇಲೂ ಕೂಡ. ಇಲ್ಲಿ ಇವಾಗ ಏನಾಗುತ್ತೆ ಅಂದ್ರೆ, ಈಗ ಕಿಚ್ಚ ಸರ್ ಬರ್ತಾರಾ ಇಲ್ಲ ಬೇರೆ ಯಾರಾದ್ರೂ ಬರ್ತಾರಾ, ತುಂಬಾ ಹೆಸರು ಹರಿದಾಡ್ತಾ ಇದೆ. ರಮೇಶ್ ಅರವಿಂದ್ ಸರ್ ಆಗ್ಲಿ ಆಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಈ ರೀತಿಯಾಗಿ ಇವರೆಲ್ಲರ ಹೆಸರು ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಆದ್ರೆ ಈಗ ಬರ್ತಿರೋ ಅಪ್ಡೇಟ್ ಏನಂದ್ರೆ, ಕಡಾ ಖಂಡಿತವಾಗ್ಲು ಇದು ಮಾತ್ರ ಪಕ್ಕಾ ಮಾಹಿತಿ. ನಾನು ಕೊನೆ ಸೀಸನ್ ಅಲ್ಲಿ ಮುಗಿದ ಮೇಲೆ ಕೂಡ ಹೇಳಿದ್ದೆ, ಕಿಚ್ಚ ಸರ್ ಈ ರೀತಿ ಹೇಳ್ಬೋದು, ಮತ್ತೆ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾರೆ ಅಂತ. ಅದು ಸತ್ಯನಾ? ಯಾಕಂದ್ರೆ ತುಂಬಾ ಜನ ವಿಡಿಯೋಸ್ ಬರ್ತಾ ಇದೆ, ನ್ಯೂಸ್ ಎಲ್ಲ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬ ಸ್ಟಾರ್ ನಟ ಆಗಿರ್ಬೋದು, ಒಬ್ಬ ಒಳ್ಳೆ ವ್ಯಕ್ತಿ, ಗೌರವದಿರೋ ವ್ಯಕ್ತಿ, ಒಬ್ಬ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ಒಂದು ಪೋಸ್ಟ್ ಹಾಕಿದ ಮೇಲೆ ಮತ್ತೆ ಬರ್ಬೋದಾ? ಯಾಕಂದ್ರೆ ಎಲ್ಲರ ಕನ್ಫ್ಯೂಸ್ ಅಲ್ಲಿ ಇರೋದು ಅದನ್ನೇ. ಕಿಚ್ಚ ಸರ್ ಒಂದ್ಸಲ ಮಾತು ಕೊಟ್ಟ ಮೇಲೆ ಮತ್ತೆ ಬರಲ್ಲ, ಆ ಆ ಹಾದಿಗೆ ಮತ್ತೆ ಕಾಲಿಡಲ್ಲ ಅಂತ. ಆದ್ರೆ ಕಿಚ್ಚ ಸರ್ ಹಲವಾರು ಸರಿ ತುಂಬಾ ಸಲ ಹೇಳಿದ್ದಾರೆ, ನಾನು ಪೋಸ್ಟ್ ಹಾಕಿ ಹಾಕಿದ ತಕ್ಷಣ ಮತ್ತೆ ಹೋಸ್ಟ್ ಮಾಡಬಾರ್ದು ಅಂತ ಏನಿಲ್ಲ, ಟ್ವಿಟರ್ ಮಾಡಿದ ತಕ್ಷಣ ಮತ್ತೆ ಮತ್ತೆ ನಿರೂಪಣೆ ಮಾಡ್ಬೇಕಂತೇನಿಲ್ಲ ಅಂತೇಳಿ. ಅದೇ ರೀತಿಯಾಗಿ ಕಡಾ ಖಂಡಿತವಾಗ್ಲು ಇದು ಪಕ್ಕಾ ಮಾಹಿತಿ ಗುರು, ಬರೆದಿಟ್ಕೊಳ್ಳಿ. ಹನ್ನೆರಡನೇ ಸೀಸನ್ ಮತ್ತೆ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾರೆ, ಇದು ಹಂಡ್ರೆಡ್ ಪರ್ಸೆಂಟ್ ಅಫಿಷಿಯಲ್ ಅಲ್ಲ, ಅನ್ಅಫಿಷಿಯಲ್ ಆಗಿ ಖಂಡಿತವಾಗ್ಲೂ ಮಾಹಿತಿ ಕೂಡ ಪಕ್ಕ ಆಗಿದೆ, ಪಕ್ಕ ಆಗಿರುತ್ತೆ. ಯಾಕಂದ್ರೆ ಕಲರ್ಸ್ ಕನ್ನಡ ಟೀಮ್ ಆಗಿರ್ಬೋದು, ಒಂದು ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕಿಚ್ಚ ಸರ್ ಹತ್ರ ಹೋಗಿ ಅವ್ರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಕಿಚ್ಚ ಸರ್ ಎಲ್ಲ ಕಂಡೀಷನ್ಸ್, ಕೆಲವು ಕಂಡೀಷನ್ಸ್ ಹಾಕಿದ್ದಾರೆ. ಆ ಕಂಡೀಷನ್ಸ್ಗೆ ನೀವು ಒಪ್ಪಿದ್ರೆ ಮಾತ್ರ ನಾನು ಹೋಸ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಲ್ಲ, ಕಡ ಖಂಡಿತವಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಅವೇನು ಹೇಳ್ಬಿಟ್ಟೆ ಆಲ್ರೆಡಿ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾರಂತ. ಮತ್ತೆ ಕಿಚ್ಚ ಸರ್ ಹಾಕಿರೋ ಕಂಡೀಷನ್ಸ್ ಏನೆಲ್ಲ ಏನಿರುತ್ತೆ, ಕಂಡೀಷನ್ಸ್ ಅಪ್ಲೈ ಅಪ್ಲೈ ಆಗಿದೆ, ಹಾಗಾದ್ರೆ ಮಾತ್ರ ನಾನು ಹೋಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ ಕಿಚ್ಚ ಸರ್ ಹೇಳ್ತಿರೋದೇ, ಈ ಬಿಗ್ ಬಾಸ್ ಮನೆಯಲ್ಲಿ ಫುಲ್ ಕಲರ್ಫುಲ್ ಆಗಿರ್ಬೇಕು, ಮನೆ ತುಂಬಾ ಕಲರ್ಫುಲ್ ಆಗಿರ್ಬೇಕು, ಹಾಗಾದ್ರೇನೆ ಹೋಸ್ಟ್ ಮಾಡ್ತೀನಿ ಅಂತ ಮೊದಲೇ ಕಂಡೀಷನ್. ನೀವು ಕೇಳ್ತಿರ್ಬೋದು, ಮನೆಯೆಲ್ಲ ಕಲರ್ಫುಲ್ ಆಗಿರುತ್ತೆ, ವರ್ಷ ವರ್ಷ ತುಂಬಾ ಹೊಸ ವರ್ಷ ವರ್ಷ ಬರೋ ವರ್ಷ ತುಂಬಾನೇ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು, ಈ ವರ್ಷನೂ ಹಾಗೆ ಮಾಡ್ತಾರೆ, ಪ್ರತಿ ವರ್ಷನೂ ಅದೇ ರೀತಿ ಮಾಡ್ತಾರೆ ಅಂತ ನಿಮ್ಗೆ ಪ್ರಶ್ನೆ ಬರ್ಬೋದು. ಕಿಚ್ಚ ಸರ್ ಇದನ್ನೇ ಹೇಳಿದ್ರು, ಅದರ್ ಲ್ಯಾಂಗ್ವೇಜಸ್ ಬಿಗ್ ಬಾಸ್ ನ ಕಂಪೇರ್ ಮಾಡ್ಕೊಂಡ್ರೆ ಕನ್ನಡ ಬಿಗ್ ಬಾಸ್ ತುಂಬಾ ಕಡಿಮೆ ಇದೆ, ಕಡಿಮೆ ಲೋ ಬಜೆಟ್ ಅಲ್ಲಿ ಸಣ್ಣ ಮನೆಯಲ್ಲೇ ಬಿಗ್ ಬಾಸ್ ನ ಇದು ನಡೆಸ್ತಾ ಇದ್ದಾರೆ, ಕಲರ್ಫುಲ್ ಆಗಿರಲ್ಲ, ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಲ್ಲ ಕನ್ನಡ ಬಿಗ್ ಬಾಸ್ ಅಂತೇಳಿ ಕಿಚ್ಚ ಸರ್ ಬಿಗ್ ಬಾಸ್ ಮನೆ ತುಂಬಾ ಕಲರ್ಫುಲ್ ಆಗಿರ್ಬೇಕಂತ ಹೇಳಿದ್ದಾರೆ. ಇನ್ನು ಸೆಕೆಂಡ್ನೇದ್ ಬಂದ್ಬಿಟ್ಟು ಕನ್ನಡಕ್ಕೆ ತುಂಬಾ ಆದ್ಯತೆ ಕೊಡಬೇಕು. ನೀವು ನೋಡ್ತಿರ್ಬೋದು ಗುರು, ಕಳೆದ ಸೀಸನ್ಗಳೆಲ್ಲ ಹತ್ತು ಹನ್ನೊಂದು ಬಿಟ್ರೆ ಆ ಕಡೆ ಸೀಸನ್ಗಳೆಲ್ಲ ಕನ್ನಡ ಮಾತಾಡ್ಲಿ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗ್ತಾ ಇತ್ತು, ಕಂಪಲ್ಸರಿ ಕನ್ನಡನೇ ಮಾತಾಡಬೇಕಾಗಿತ್ತು. ಆದ್ರೆ ಹತ್ತು ಹನ್ನೊಂದು ಸೀಸನ್ ತಗೊಂಡಾಗ ಸ್ವಲ್ಪ ಹೆವಿನೋ ಸ್ವಲ್ಪ ಇಂಗ್ಲಿಷ್ ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಅಲ್ಲಿರೋ ಕಂಟೆಸ್ಟೆಂಟ್ಸ್ಗಳು. ಅದು ಅವ್ರ ಅಭ್ಯಾಸನ ಇಲ್ಲ ಲ್ಯಾಂಗ್ವೇಜ್ ಬರಲ್ವಾ ಅಂತ ಗೊತ್ತಿಲ್ಲ, ಬಟ್ ಇಂಗ್ಲಿಷ್ ತುಂಬಾ ಉಪಯೋಗಿಸ್ತಾ ಇದ್ರು. ಅದು ಬೇಡ, ಶಿಕ್ಷೆ ಆಗ್ಬೇಕು. ಹಳೆದ ಕಳೆದ ಹಳೆ ಸೀಸನ್ಗಳು ಯಾವ ರೀತಿ ಇತ್ತೋ ಅದೇ ರೀತಿ ಆಗ್ಬೇಕಂತ. ಇನ್ನ ಮೂರನೇದು ಬಂದ್ಬಿಟ್ಟು ಕನ್ನಡ ವೇದ ವಾಯ್ಸ್ ಆಗಿರ್ಬೇಕು. ಯಾಕಂದ್ರೆ ಅಲ್ಲಿ ಕೆಲವು ಪದಗಳೆಲ್ಲ ಇಂಗ್ಲಿಷ್ ಎಲ್ಲ ಯೂಸ್ ಮಾಡ್ತಾರೆ. ಬಿಗ್ ಬಾಸ್ ವಾಯ್ಸ್ ಆಗಿರ್ಬೋದು, ಒಂದು ಇದು ಆಗಿರ್ಬೋದು, ಸ್ಕ್ರಿಪ್ಟ್ ಬರಬೇಕಾಗಿರ್ಬೋದು, ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಇಂಗ್ಲೀಷು ತುಂಬಾ ಉಪಯೋಗಿಸ್ತಿದ್ರು. ಅದು ಬೇಡ, ಇಂಗ್ಲೀಷ್ ಬೇಡ ಬೇಡ, ಕನ್ನಡನೇ ತುಂಬಾ ಮುಖ್ಯ ಆಗಿರ್ಬೇಕಂತ. ಇನ್ನ ಮೂರನೇದು ಬಂದ್ಬಿಟ್ಟು ಇದೇ ಮುಖ್ಯ ಆಗಿರುತ್ತೆ. ಇಲ್ಲಿ ಯಾವುದೇ ಆದ ಒಂದು ಈಗ ಕಂಟೆಸ್ಟೆಂಟ್ಗಳನ್ನ ತಗೊಂಡಾಗ ನೀವು ನೋಡ್ತಿರ್ಬೋದು, ಹೊರಗಡೆ ಯಾವುದೋ ಒಂದು ಪಾಪ್ಯುಲರ್ ಆಗಿರ್ತಾರೆ, ಯಾವುದೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿರ್ತಾರೆ, ಏನೋ ಒಂದು ಮಾಡಿರ್ತಾರೆ, ಆ ಜೈಲ್ಗೆ ಹೋಗಿರ್ತಾರೆ, ಇನ್ನು ಏನೇನೆಲ್ಲ ಕೆಲಸ ಮಾಡಿರ್ತಾರೆ, ಕಾಂಟ್ರವರ್ಸ್ ಆಗಿ ಪಾಪ್ಯುಲರ್ ಆಗಿರ್ತಾರೆ. ಅದು ಒಳ್ಳೆ ಕೆಲಸದಂತೂ ಅಲ್ವೇ ಅಲ್ಲ, ಕೆಟ್ಟ ಕೆಲಸಗಳಿಂದಾನೇ ಅವರು ಕಾಂಟ್ರವರ್ಸ್ ಆಗಿ ಸೆಲೆಬ್ರೇಟ್ ಆಗಿರ್ತಾರೆ. ಅಂತ ಒಂದು ಕಾಂಟ್ರವರ್ಸಿ ಇರೋ ಕಂಟೆಸ್ಟೆಂಟ್ಗಳನ್ನ ತಗೊಂಡ್ಬರ್ಬೇಡಿ. ನಿಜವಾಗ್ಲೂ ಎಂಟರ್ಟೈನ್ಮೆಂಟ್ ಮಾಡಿರೋರು, ಯಾವುದೋ ಒಂದು ಫೀಲ್ಡ್ ಅಲ್ಲಿ ಒಂದು ಸಾಧನೆ ಮಾಡಿರೋರು ತಗೊಂಡ್ಬನ್ನಿ. ಅವ್ರು ರೈತ ಆಗಿರ್ಬೋದು, ಒಂದು ನಿರೂಪಕ ಆಗಿರ್ಬೋದು, ನಿರ್ಮಾಪಕ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಅಥ್ಲೆಟಿಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರು ಸಾಧನೆ ಮಾಡಿರ್ಬೇಕು. ಏನೋ ಒಂದು ಕಾಂಟ್ರವರ್ಸಿ ಮಾಡಿ ಎಲ್ಲ ಅಪರಾಧಿಗಳೆಲ್ಲ ಮಾಡಿ ಡೀಲ್ಗಳೆಲ್ಲ ಮಾಡಿ ಜೈಲಿಗೆ ಹೋಗಿ ಬಂದ ಅಂತ ಕಂಟೆಸ್ಟೆಂಟ್ಗಳನ್ನ ತರಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಹತ್ತು ಮತ್ತು ಹನ್ನೊಂದನೇ ಸೀಸನ್ ಸ್ವಲ್ಪ ಹಾಗೇನೆ ಇತ್ತು. ಆದ ಕಾರಣ ಅಂತ ಕಂಟೆಸ್ಟೆಂಟ್ಗಳನ್ನ ತರಕ್ ಹೋಗ್ಬೇಡಿ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ಕಂಡೀಷನ್ ಬಂದ್ಬಿಟ್ಟು ಖಂಡಿತ ಇದು ತುಂಬಾ ಮುಖ್ಯ ಆಗಿರುತ್ತೆ ಸೀಸನ್ಗಳಿಗೆ. ಲೀಗಲ್ ಟೀಮ್ ಬೇಕು ಬಿಗ್ ಬಾಸ್ ಟೀಮ್ಗೆ. ಯಾವ್ದೋ ಟೀಮ್ ತಗೊಂಡ್ಬಂದು ಬಿಗ್ ಬಾಸ್ ಸೀಸನ್ ಎಲ್ಲ ಹನ್ನೊಂದನೇ ಸೀಸನ್ ನಡೆಸೋ ಹಾಗೆ ನಡೆಸಬೇಡಿ. ಯಾಕಂದ್ರೆ ನೀವು ಹತ್ತು ಹನ್ನೊಂದು ಸೀಸನ್ ನೋಡಿದಾಗ ಅಲ್ಲಿ ಒಂದಿರ ಲ್ಯಾಂಡು ಬೇರೆ ಕೃಷಿ ಭೂಮಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಕೇಸ್ ಆಗಿತ್ತು, ಲೀಗಲ್ ನೋಟಿಸ್ ಎಲ್ಲ ಬಂದಿತ್ತು, ಲಾಯರ್ ಅಲ್ಲಿ ಇಟ್ಕೊಂಡಾಗ ಕಲರ್ಸ್ ಕಂಡೆಲ್ಲ ಓಡಾಡ್ತಾ ಇದ್ರು. ಆ ರೀತಿ ಬೇಡ, ಲೀಗಲ್ ಆಗಿರೋ ಟೀಮು, ಚೆನ್ನಾಗಿರೋ ಟೀಮು. ಯಾಕಂದ್ರೆ ಒಂದು ಸೀಸನ್ ನಡೆಸ್ಬೇಕಾದ್ರೆ ತುಂಬಾ ಟೀಮ್ ಬೇಕಾಗುತ್ತೆ, ಕಾಂಟ್ರವರ್ಸಿ ಬರ್ಬೇಕಾಗುತ್ತೆ, ಆ ಮಧ್ಯದಲ್ಲಿ ಏನೇನೆಲ್ಲ ಆಗ್ತಾ ಇರ್ತವೆ ಅದನ್ನ ನಿಜವಾಗ್ಲೂ ನೀಟಾಗಿ ನಿಯತ್ತಾಗಿ ನಡೆಸ್ಕೊಂಡೋರ್ನ ಟೀಮ್ ಬೇಕು ನನಗಂತೇಳಿ ಕಿಚ್ಚ ಸರ್ ಹೇಳಿದ್ದಾರೆ. ಇನ್ನೊಂದು, ಅದರ್ ಲ್ಯಾಂಗ್ವೇಜಸ್ಗೆ ನಮ್ಮ ಕನ್ನಡ ಬಿಗ್ ಬಾಸ್ ಹೋಲಿಕೆ ಮಾಡಿದ್ರೆ ಯಾವ್ದ್ರಲ್ಲೂ ಕಡಿಮೆ ಇರಬಾರ್ದು. ನೀವು ಪ್ರತಿ ಸಲ ಇದನ್ನೇ ಮಾಡ್ತಾ ಇರ್ತೀರ, ಈ ಸಲ ಆ ರೀತಿ ಆಗ್ಬಾರ್ದು, ಕನ್ನಡಕ್ಕೆ ಒತ್ತು ಕೊಡಬೇಕು ಅದರ್ ಲ್ಯಾಂಗ್ವೇಜ್ ಕಂಪೇರ್ ಮಾಡ್ಕೊಂಡ್ರೆ. ಇನ್ನು ಐದನೇ ಕಂಡೀಷನ್ ಬಂದ್ಬಿಟ್ಟು ಸ್ವಲ್ಪ ರೆಮ್ಯುನೇಷನ್ ಬಗ್ಗೆ ಮಾತು ಬಂದಿದೆ ಅಂತ ಅರ್ಥ ಇದೆ, ಅದು ಬೇರೆ ಸಪ್ರೇಟ್ ವಿಡಿಯೋ ಬರುತ್ತೆ, ಅದ್ರ ಬಗ್ಗೆ ಕೂಡ ಆಗ್ತಾ ಇದೆ. ಇನ್ನೊಂದು ಆರನೇ ಕಂಡೀಷನ್ ಬಂದ್ಬಿಟ್ಟು ಖಂಡಿತವಾಗ್ಲೂ ಈ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತೀರಾ, ಅದು ಒಂದು ಒಂದ್ಸಲ ಮುಂಚೆನೆ ಕಂಟೆಸ್ಟೆಂಟ್ಗಳ ಬಗ್ಗೆ ವೆಂಕ್ವೈರಿ ಎಂಕ್ವೈರಿ ಮಾಡಿ ತಗೊಂಬನ್ನಿ, ಕಾಂಟ್ರವರ್ಸಿಗಳು ಬೇಡ ಅಂತ ಹೇಳಿ ಕಿಚ್ಚ ಸರ್ ಹೇಳಿದ್ದಾರೆ. ಇಷ್ಟೆಲ್ಲ ಕಂಡೀಷನ್ಸ್ಗಳು ಹಾಕಿ ಕಿಚ್ಚ ಸಾರು ಹನ್ನೆರಡನೇ ಸೀಸನ್ ಹೋಸ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ, ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತೇಳಿ ಮಾಹಿತಿ ಇದೆ, ಅಪ್ಡೇಟ್ ಕೂಡ ಇದೆ. ಖಂಡಿತ ಅವರು ಅವರೇ ಹೋಸ್ಟ್ ಮಾಡ್ತಾರೆ ಅಂತಿದೆ. ನೀವು ಕೇಳ್ತಿರ್ಬೋದು, ಕಿಚ್ಚ ಸರ್ ಮತ್ತೆ ಎಲ್ಲ ಪೋಸ್ಟ್ಗಳೆಲ್ಲ ಹಾಕಿ ಮತ್ತೆ ಏನಕ್ಕಪ್ಪ ಬರ್ತಾರೆ ಅಂತ. ತುಂಬಾ ಸಲ ಹೇಳಿದ್ದಾರೆ, ಬಿಗ್ ಬಾಸ್ ಇಂದ ನಾನು ಕಲ್ತಿದ್ದೀನಿ, ತುಂಬಾ ತುಂಬಾ ನಾನು ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಎಲ್ಲಾನು ದುಡ್ಡಿಗೋಸ್ಕರ ಮಾಡಲ್ಲ, ಕೆಲವು ಮನಸ್ಸು ಇಷ್ಟದಿಂದ ನಾನು ಮಾಡ್ತೀನಿ ಅಂತ. ಬಿಗ್ ಬಾಸ್ ಕೂಡ ಅದನ್ನೇ ಮನಸ್ಸು ಇಷ್ಟದಿಂದ ಮಾಡ್ತೀನಿ ಅಂತ ತುಂಬಾ ಸಲ ಹೇಳಿದ್ದಾರೆ. ಅವ್ರಿಗೆ ಇಷ್ಟ ಆಗೋ ಕೆಲಸ ಕೂಡ ಹೌದು. ಆದ ಕಾರಣ ಅವರು ಮತ್ತೆ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಹೋಸ್ಟ್ ಮಾಡೋಕ್ಕೆ ತಯಾರಾಗಿದ್ದಾರೆ. ಮತ್ತೆ ಈ ವಿಷಯ ಕೇಳಿ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಬಿಗ್ ಬಾಸ್ ಬಗ್ಗೆ ತುಂಬಾ ಅಪ್ಡೇಟ್ ಸಿಗ್ತಾ ಇರುತ್ತೆ ನಮ್ಮ ಚಾನಲ್ ಅಲ್ಲಿ. ನೀವು ನೋಡ್ತಿರ್ಬೋದು, ಕೊನೆ ಸೀಸನ್ ಅಲ್ಲಿ ಹೆಲ್ಮೆಟ್ ಅಲ್ಲಿ ಯಾರಾಗ್ತಾರೆ, ವೋಟಿಂಗ್ ಅಲ್ಲಿ ಯಾರಿದ್ದಾರೆ, ಪಬ್ಲಿಕ್ ರಿಯಾಕ್ಷನ್ ಯಾವ ರೀತಿ ಇದೆ, ಯಾರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಮ ಚಾನಲ್ ಅಲ್ಲಿ ವಿತ್ ಅಪ್ಡೇಟು ವಿತ್ ಪಬ್ಲಿಕ್ ಅಲ್ಲಿ ಎರಡು ಸೇರಿ ನಾವು ವಿಡಿಯೋಸ್ ಮಾಡ್ತಾ ಇದ್ದೀವಿ ನಮ್ಮ ಚಾನಲ್ ಅಲ್ಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಬಗ್ಗೆ ತುಂಬಾ ಅಪ್ಡೇಟ್ ಸಿಗ್ತಾ ಇರುತ್ತೆ, ಮತ್ತೆ ಡೈಲಿ ಬ್ಲಾಗ್ಸ್ ಎಲ್ಲ ಬರ್ತಾ ಇರುತ್ತೆ ಚಾನಲ್ ಅಲ್ಲಿ. ದಯವಿಟ್ಟು ಇಷ್ಟ ಆದ್ರೆ ಚ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.